ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ತಿರುಪತಿ ಬಾಲಾಜಿ ಅಂದಮೇಲೆ ನಮ್ಮ ಕಣ್ಮುಂದೆ ಬರೋದು ವೈಭವ, ಸಿರಿವಂತಿಕೆ, ಅಲಂಕಾರ, ಸಡಗರ. ವರ್ಷದ 12 ತಿಂಗಳು, ದಿನದ 24 ಗಂಟೆ ಕೂಡ ಭಕ್ತಾದಿಗಳು ವೆಂಕಟೇಶರ ದರ್ಶನಕ್ಕೆ ಹಾತೊರಿತಾ ಇರ್ತಾರೆ. ತಿಮ್ಮಪ್ಪನ ಹುಂಡಿಗೆ ಹಣ ಹಾಕ್ತಾರೆ, ಮುಡಿ ಕೊಡ್ತಾರೆ. ತಿರುಪತಿ ಬಾಲಾಜಿಯ ವೈಭವ ನೋಡೋಕೆ ಅಂದ. ಶ್ರೀಮಂತ ದೇವರು ಇವರು. ಅವರು ನೀಡುವ ವರ ಕೂಡ ಅಷ್ಟೇ ಮೌಲ್ಯವಾಗಿರುತ್ತೆ. ಯಾರ ಕುಲದೇವರು ಶ್ರೀ ವೆಂಕಟೇಶ ಬಾಲಾಜಿ ಆಗಿದ್ದಾರೋ ಆ ಮನೆತನದಲ್ಲಿ ಹಣ ಯಾವತ್ತೂ ಕಡಿಮೆ ಬೀಳೋದಿಲ್ಲ. ಬಾಲಾಜಿಯ ದರ್ಶನ ತೆಗೆದುಕೊಂಡು ಬಂದಂತಹ ವರ್ಷ ಇಡೀ ಹಣದ ಕೊರತೆ ಕಂಡುಬರೋದಿಲ್ಲ. ಹೆಸರಿಗೆ ತಕ್ಕಂತೆ ವರ ಕೂಡ ಕೊಡ್ತಾರೆ. ಶ್ರೀ ವೆಂಕಟೇಶ ದೇವರು ಶ್ರೀ ವಿಷ್ಣುವಿನ ಅವತಾರ. ಅವರ ಹೃದಯದಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ವಾಸವಿದೆ. ಎಲ್ಲಿ ಶ್ರೀಹರಿ ಇರ್ತಾರೋ ಅಲ್ಲಿ ಲಕ್ಷ್ಮೀ ಮಾತೆ ಖಂಡಿತವಾಗಿಯೂ ಇರ್ತಾಳೆ. ಹಣದ ಅಡಚಣೆ ಎಲ್ಲರಿಗೂ ಎದುರಾಗುತ್ತೆ. ಹಣ ಇರೋರು ಕೂಡ ಮತ್ತಷ್ಟು ಹಣ ಸಂಪಾದಿಸೋಕೆ ದುಡಿತಾ ಇರ್ತಾರೆ, ಕಷ್ಟವನ್ನು ಪಡ್ತಾ ಇರ್ತಾರೆ. ಹಾಗಂತ ಹಣದ ಸಮಸ್ಯೆ ಇರೋರು ಪ್ರಯತ್ನ ಪಡದೆ ಸುಮ್ಮನಿರಬೇಕಾ? ಖಂಡಿತವಾಗಿಯೂ ಇಲ್ಲ. ನಿಮ್ಮ ಕಷ್ಟದ ಜೊತೆಗೆ ಅದೃಷ್ಟ ಜೊತೆ ಆದ್ರೇ ಬಡತನ ದೂರ ಆಗೋದು. ಇವತ್ತು ಹೇಳುತ್ತಿರುವಂತಹ ಈ ಸೇವೆ ಶ್ರೀ ವೆಂಕಟೇಶ ಬಾಲಾಜಿಯ ಅತ್ಯುನ್ನತ ಸೇವೆ. ಈ ಸೇವೆಯಿಂದ ಬಾಲಾಜಿಯ ಪ್ರತ್ಯಯ ಕೂಡ ಸಿಗುತ್ತೆ, ದರ್ಶನ ಕೂಡ ಆಗುತ್ತೆ. ಇದರ ಜೊತೆಗೆ ಅನುಭವ ಅಂತೂ ಖಂಡಿತ ಸಿಗುತ್ತೆ. ಖಾತ್ರಿದಾಯಕ ಸೇವೆ ಇದು. 21 ದಿವಸ ಸಂಕಲ್ಪಯುಕ್ತವಾಗಿ ತಿರುಮಲನ ಸೇವೆಯನ್ನು ಮಾಡಿ ನಂತರ ಅನುಭವವನ್ನು ನೀವು ಸ್ವತಃ ಶೇರ್ ಮಾಡ್ತೀರಾ. ಈ ಸುಂದರ ದಿವ್ಯ ಸೇವೆ ಹೇಗೆ ಮಾಡೋದು ಅಂತ ಈಗ ತಿಳ್ಕೊಳ್ಳಿ. ಇದನ್ನು ತಪ್ಪದೇ ಮಾಡಿ ನೋಡಿ ಮತ್ತು ಪೂರ್ತಿಯಾಗಿ ಕೇಳ್ಕೊಳ್ಳಿ. ನಿಮಗೆ 21 ದಿವಸ ಸಾಧ್ಯ ಇಲ್ಲ ಅನ್ನೋರು 3 ದಿನನಾದರೂ ಈ ಸೇವೆಯನ್ನು ಮಾಡಿ, ಆದರೆ ಖಂಡಿತವಾಗಿಯೂ ಮಾಡಿ ನೋಡಿ. ಈಗ ಈ ಸೇವೆಯನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ವೆಂಕಟೇಶ ಬಾಲಾಜಿಯ ಈ ಸೇವೆಗೆ ಮಂಡಲ ಸೇವೆ ಅಂತಾರೆ. ಅತ್ಯಂತ ಶಕ್ತಿಯುತ ಪ್ರಭಾವಿ ಸೇವೆ ಇದು. ಈ ಸೇವೆಯನ್ನು ಮಾಡುವಾಗ ಬಾಲಾಜಿಯ ಅಥವಾ ಶ್ರೀಹರಿಯ ಫೋಟೋ ಅಥವಾ ಮೂರ್ತಿ ನಿಮ್ಮ ದೇವರ ಮನೆಯಲ್ಲಿ ಇರಲೇಬೇಕು. ವೆಂಕಟೇಶ ಸ್ತೋತ್ರದ PDF ಅನ್ನು ತೆಗೆದುಕೊಂಡು ನೀವು ಸ್ವತಃ ಈ ಸ್ತೋತ್ರವನ್ನು ಪಠಿಸಬೇಕು. ಒಂದು ನಿಮಿಷದಲ್ಲಿ ಸ್ತೋತ್ರ ಪಠನೆ ಆಗುತ್ತೆ. 8 ದಿನ ನೀವು ಮೊದಲು ಈ ಸ್ತೋತ್ರವನ್ನು ಪಠಿಸಲಿಕ್ಕೆ ಪ್ರಯತ್ನ ಪಡಿ. ನಂತರ ನೀವು ಸೇವೆಯನ್ನು ಮಾಡಬಹುದು. ಈ ಸ್ತೋತ್ರದಲ್ಲಿ ವೆಂಕಟೇಶನ ಗುಣಗಾನವನ್ನು ಮಾಡಿದ್ದಾರೆ, ಶಕ್ತಿಯ ಪ್ರಶಂಸೆಯನ್ನು ಹೇಳಿದ್ದಾರೆ. ಸುಂದರ ಸ್ತೋತ್ರ ಇದು. ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ಅನಿರುದ್ಧಶ ಶೇಷಾದ್ರಿಪತಿರೇವಚಃ. ಈ ರೀತಿ 15 ಸಾಲುಗಳ ಸ್ತೋತ್ರ ಇದು.
ಸೇವೆಗೆ ಪ್ರಾರಂಭ ಮಾಡುವಾಗ ಏಕಾದಶಿಯ ದಿವಸ ಅಥವಾ ಶುಕ್ಲ ಪಕ್ಷದ ಬುಧವಾರ ಪ್ರಾರಂಭಿಸಬೇಕು. ರಾತ್ರಿಯ 12 ಗಂಟೆಗೇನೆ ಈ ಸೇವೆಯನ್ನು ಮಾಡಬೇಕು. ಇದೇ ಇದರ ಮುಖ್ಯ ನಿಯಮ. 11:30ಗೆ ನೀವು, ರಾತ್ರಿಯ 11:30ಗೆ ನೀವು ಸ್ನಾನವನ್ನು ಮುಗಿಸಿಕೊಂಡು ನೀಲಿ ಬಣ್ಣದ ವಸ್ತ್ರಧಾರಣೆಯನ್ನು ಮಾಡಬೇಕು. ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಧೂಪವನ್ನು ಹಚ್ಕೋಬೇಕು. ನೀಲಿ ಬಣ್ಣದ ಆಸನದ ಮೇಲೇ ನೀವು ಕೂಡಬೇಕು. ನೀಲಿ ಬಣ್ಣದ ಬ್ಲೌಸ್ ಪೀಸ್ ಇದ್ದರೂ ಪರವಾಗಿಲ್ಲ, ಆದರೆ ನೀಲಿ ಬಣ್ಣದ ಆಸನನೇ ನೀವು ಯೂಸ್ ಮಾಡ್ಕೋಬೇಕು. ಶ್ಯಾಮವರ್ಣದ ದೇವರಿವರು, ಅದಕ್ಕಾಗಿ ಈ ಸೇವೆಗೆ ನೀಲಿ ಬಣ್ಣ ತುಂಬಾ ಮಹತ್ವವನ್ನು ಹೊಂದಿದೆ. ಮೊದಲನೇ ದಿನ ದೇವರಲ್ಲಿ ನಿಮ್ಮ ಇಚ್ಛೆಯನ್ನು ಹೇಳಿ 21 ದಿನಗಳ ಸೇವೆಯ ಸಂಕಲ್ಪವನ್ನು ಮಾಡಿ. 21 ದಿನ ಸಾಧ್ಯ ಇಲ್ಲ ಅನ್ನೋರು 3 ದಿನಗಳ ಸೇವೆಯನ್ನು ಮಾಡಿ. ಬಲಗೈಯಲ್ಲಿ ನೀರು, ಅಕ್ಷತೆ, ಹೂವನ್ನು ತೆಗೆದುಕೊಂಡು ದೇವರ ಮುಂದೆ ಸೇವೆಯ ಸಂಕಲ್ಪವನ್ನು ಮಾಡಬೇಕು. ನಂತರ ಈ ನೀರನ್ನು ತಟ್ಟೆಯಲ್ಲಿ ಹಾಕಬೇಕು. ಈಗ ಕರೆಕ್ಟ್ 12 ಗಂಟೆಗೆ ಅಂದರೆ ನಿಮ್ಮಿಂದ ಸ್ತೋತ್ರ ಪಠನೆ ಪ್ರಾರಂಭವಾಗಿರಲೇಬೇಕು. ಸ್ಪೀಡಾಗಿ ಪಠಿಸೋರು 35ರಿಂದ 40 ನಿಮಿಷದಲ್ಲಿ ಈ ಸೇವೆಯನ್ನು ಮುಗಿಸ್ಬೋದು. ಹೊಸಬರಿಗೆ 1 ಗಂಟೆ ಬೇಕಾಗುತ್ತೆ. 21 ಸಲ ವೆಂಕಟೇಶ ಸ್ತೋತ್ರದ ಪಠನೆಯನ್ನು ಮಾಡಬೇಕು. 21 ಸಲ ಪಠಿಸಿದರೆ ಒಂದು ಮಂಡಲ ಪೂರ್ತಿಯಾಗುತ್ತೆ. ಅದಕ್ಕೆ ಈ ಸೇವೆಗೆ ಮಂಡಲ ಸೇವೆ ಅಂತಾರೆ. 21 ದಿನ ರಾತ್ರಿ 12 ಗಂಟೆಗೆ 21 ಸಲ ವೆಂಕಟೇಶ ಸ್ತೋತ್ರದ ಪಠನೆಯನ್ನು ಮಾಡಿ. ಸ್ತೋತ್ರ ಪಠಿಸಿ ಆದ ನಂತರ ನೈವೇದ್ಯವನ್ನು ಅರ್ಪಿಸಿ ವೆಂಕಟೇಶನ ಆರತಿಯನ್ನು ಮಾಡಬೇಕು. ನೈವೇದ್ಯಕ್ಕೆ ನೀವು ಕಲ್ಲು ಸಕ್ಕರೆಯನ್ನು ಇಡಬಹುದು. ಆದರೆ ಕೊನೆ ದಿನ ಮಾತ್ರ ಕೇಸರಿ ಭಾತ್ನ ನೈವೇದ್ಯವನ್ನು ವೆಂಕಟೇಶನಿಗೆ ಅರ್ಪಿಸಬೇಕು. ಈ ಸೇವೆಯ ದಿನಗಳಲ್ಲಿ, ಸೇವೆಯ ಸಮಯದಲ್ಲಿ ತಿರುಪತಿ ಬಾಲಾಜಿಯ ದರ್ಶನ ಖಂಡಿತ ಆಗುತ್ತೆ. ದೀಪದ ಜ್ಯೋತಿಯಲ್ಲಿ ಅವರು ದರ್ಶನವನ್ನು ಕೊಡ್ತಾರೆ, ಇಲ್ಲ ಅಂದರೆ ಯಾವುದೋ ರೂಪದಲ್ಲಿ ಬಂದಾದರೂ ದರ್ಶನವನ್ನು ಕೊಟ್ಟೇ ಕೊಡ್ತಾರೆ. ಈ ಅನುಭವ ಬಂದೇ ಬರುತ್ತೆ. 21 ದಿನಗಳಲ್ಲಿ ನಿಮಗೆ ಅನುಭವ ಕೂಡ ಸಿಗುತ್ತೆ. ಅತ್ಯಂತ ಶಕ್ತಿಶಾಲಿ ಸೇವೆ ಇದು. ಕಷ್ಟ ಬಂತು ಅಂತ ಅಳ್ತಾ ಕೂಡಬಾರ್ದು. ಇದರ ಜೊತೆಗೆ ನೀವು ಸೇವೆಯನ್ನು ಮಾಡಿ ನೋಡಿ, ಶ್ರೀ ವೆಂಕಟೇಶನ ಶರಣಕ್ಕೆ ಹೋಗಿ ನಿಮ್ಮ ಜೀವನವನ್ನು ವೈಭವಮಯವಾಗಿ ಮಾಡಿಕೊಳ್ಳಿ. ಶುಭವಾಗಲಿ. Bye, take care.